ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಭುವನೇಶ್ವರದ ಡಾಕ್ಟರ್ ಋತುಪರ್ಣ ಸಿಬಾನಿ ದಾಸ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಬಿ ಡಿ ಎಸ್ ಅನ್ನು ಮುಗಿಸಿದ ಮೇಲೆ ಸಾರ್ವಜನಿಕ ಆರೋಗ್ಯದಲ್ಲಿ ಮಾಸ್ಟರ್ಸ್ ಅನ್ನು ಮಾಡಿದೆ. ನನ್ನ ಅಂತಿಮ ಪರೀಕ್ಷೆಯು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಗಿಯಿತು. ಅದಾದ ನಂತರ ಎರಡು ತಿಂಗಳುಗಳ ಕಾಲ ಕೆಲಸಕ್ಕಾಗಿ ಹಲವಾರು ಸಂದರ್ಶನಗಳಿಗೆ ಹಾಜರಾದೆ. ಆದರೆ ಸರಿಯಾದ ಕೆಲಸ ಯಾವುದೂ ಸಿಗಲಿಲ್ಲ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಭುವನೇಶ್ವರದ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನ್ ಸತ್ಸಂಗ ಕೇಂದ್ರದಲ್ಲಿ ನಡೆದ ಸರಸ್ವತಿ ಪೂಜೆಯಲ್ಲಿ ಪಾಲ್ಗೊಂಡೆ. ಅಲ್ಲಿ ನಾನು ಮೇಧಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದೆ. ಅದರಲ್ಲಿ ನಮಗೆ ಒಂದು ಕಾಗದದ ಮೇಲೆ ನಮ್ಮ ಕೋರಿಕೆಗಳನ್ನು ಬರೆದು ಶ್ರೀಮೂರ್ತಿಯ ಮುಂದೆ ಇಡುವಂತೆ ಹೇಳಲಾಯಿತು. ನಾನು ಪರಂಜ್ಯೋತಿಗೆ ಎಪ್ಪತ್ತು ಸಾವಿರ ರೂಪಾಯಿಗಳ ಮಾಸಿಕ ಸಂಬಳದ ನನ್ನ ಆಯ್ಕೆಯ ಕೆಲಸವನ್ನು ಕೊಡಿಸಬೇಕೆಂದು ಪ್ರಾರ್ಥಿಸಿದೆ ಮತ್ತು ನನ್ನ ಪ್ರಾರ್ಥನಾ ಕೋರಿಕೆಯನ್ನು ಸಮರ್ಪಿಸಿದೆ. ಮರುದಿನ ನಾನು ಭಾರತ ಸರ್ಕಾರದ ಒಂದು ಸಂಸ್ಥೆಯ ಮೆಡಿಕಲ್ ರಿಸರ್ಚ್ ಸೆಂಟರ್ನಲ್ಲಿ ಪ್ರಾಜೆಕ್ಟ್ ಮೆಡಿಕಲ್ ಸೈಂಟಿಸ್ಟ್ಗಾಗಿ ಕೊಟ್ಟಿದ್ದ ಜಾಹೀರಾತನ್ನು ನೋಡಿದೆ. ಅದರಲ್ಲಿ ಎಪ್ಪತ್ತೆಂಟು ಸಾವಿರ ಮತ್ತು ಅರವತ್ತೆರಡು ರೂಪಾಯಿಗಳ ವೇತನವನ್ನು ಉಲ್ಲೇಖಿಸಿದ್ದರು. ಅದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು, ಏಕೆಂದರೆ ಅವರ ಹಿಂದಿನ ಜಾಹೀರಾತುಗಳಲ್ಲಿ ಸಂಬಳವು ಸುಮಾರು ಐವತ್ತಾರು ಸಾವಿರ ರೂಪಾಯಿಗಳಾಗಿತ್ತು. ಇದು ನನ್ನ ಪ್ರಾರ್ಥನೆಯಿಂದಾಗಿ ಆದುದೇ? ಈ ಕೆಲಸವು ನನಗಾಗಿ ಇರುವುದೇ? ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸುತ್ತಾ ನಾನು ಈ ಕೆಲಸಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದೆ ಮತ್ತು ಸಂದರ್ಶನದಲ್ಲಿ ಯಶಸ್ಸನ್ನು ಗಳಿಸಿದೆ. ಅದೇ ತಿಂಗಳಲ್ಲಿ ಆ ಕೆಲಸಕ್ಕೆ ಸೇರಿದೆ. ಶ್ರೀ ಪರಂಜ್ಯೋತಿಯವರು ಎಷ್ಟು ಕರುಣಾಮಯರು ಮತ್ತು ಅವರು ಎಷ್ಟು ಬೇಗ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾರೆ ಎಂಬುದನ್ನು ನಾನು ಅರಿತುಕೊಂಡೆ. ನಾನು ಅವರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು.